ನಾವು ಸಾಲ ಕೊಡೋದಿಲ್ಲ, ಬ್ಯಾಂಕ್ ಕೊಡ್ತದೆ ಅಂತ ಹೇಳ್ತಾರೆ.
ನಾವು ಸಾಲ ಕೊಟ್ಟಿಲ್ಲ, ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದು, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಹಾಗಿದ್ರೆ ಆ ಬ್ಯಾಂಕ್ ಜೊತೆಗೆ ಏನು ಒಡಂಬಡಿಕೆ ಆಗಿದೆ ಅದು ಹೇಳಬೇಕಲ್ಲ ಸಾರ್ವಜನಿಕವಾಗಿ, ಅಟ್ಲೀಸ್ಟ್ ಸದಸ್ಯರಿಗಾದ್ರೂ ಹೇಳಬೇಕಲ್ಲ. 20 ಕೋಟಿ 80 ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಮತ್ತು ಕ್ಯಾಶ್ ರೂಪದಲ್ಲೇ ತಗೋತಾ ಇದ್ದಾರೆ, ಬ್ಲ್ಯಾಕ್ ಮನಿ ಅಲ್ವಾ ಹಾಗಿದ್ರೆ ಅದು? ನೀರು ಬಳಕೆದಾರ ಸಂಘದ ಬರುವಂಥ ದುಡ್ಡನ್ನ ಇವ್ರು ಹಾಕಿಸ್ಕೋತಾ ಇದ್ದಾರೆ. SKD ನಾನು ಹೇಳೋದಲ್ಲ, ಇದನ್ನೇ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದು ಡಾಕ್ಯುಮೆಂಟ್ ಅಂತ ನಾನು ಹೇಳ್ತಾ ಇದ್ದೀನಿ. It's a fraud, ನಕಲಿ ಖೊಟ್ಟಿ ದಾಖಲೆ ಇದು. 20 ಕೋಟಿ 80 ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಮತ್ತು ಕ್ಯಾಶ್ ರೂಪದಲ್ಲೇ ತಗೋತಾ ಇದ್ದಾರೆ, ಬ್ಲ್ಯಾಕ್ ಮನಿ ಅಲ್ವಾ ಹಾಗಿದ್ರೆ ಅದು? ಧರ್ಮಸ್ಥಳ ಸಂಘ ಅಂದ್ರೆ SKDRDPನ ಸ್ವಸಹಾಯ ಗುಂಪ ಹೇಳ್ಬಿಡಿ. ಸ್ವಸಹಾಯ ಗುಂಪು ಧರ್ಮಸ್ಥಳಕ್ಕೂ ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಮೋಸ ಆಗಿದ್ದೇ ಅಲ್ಲಿ. ನೀವು ಎದರಿಂದ ಕಟ್ಟಿದ್ರಿ? ಆಫೀಸಲ್ಲಿ ತಗೋತಾರ ತಾನೆ ಬ್ಯಾಂಕ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಏನೋ ಒಂದು ಬಡ್ಡಿ ದಂಧೆ ನಡೆಸ್ತಾ ಇದೆ, ಅದರ ಕಿರುಕುಳದಿಂದ ಆ ಮಹಿಳೆ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇವರು ಗ್ರಾಮೀಣಾಭಿವೃದ್ಧಿ ಅಂತಾರೆ, ಆದರೆ ಇದು ಒಂದು ಅಕ್ರಮ ಮೀಟರ್ ಬಡ್ಡಿ ದಂಧೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ರಾಜ್ಯಾದ್ಯಂತ ಧರ್ಮಸ್ಥಳದವ್ರು ಏನು ಹೇಳ್ತಾರೆ, SKDRDPನವರು, ಇದುವರೆಗೂ ಕೂಡ ಒಬ್ಬೇ ಒಬ್ಬ ಸದಸ್ಯನಿಗೆ 52 ಲಕ್ಷಕ್ಕಿಂತ ಹೆಚ್ಚು ಜನ ಸದಸ್ಯರಿದ್ದಾರೆ. ಅವ್ರದೇ ವೆಬ್ಸೈಟ್ನಲ್ಲಿದೆ ಇದು. ಮೋರ್ ದೆನ್ 52 ಲ್ಯಾಕ್ ಮೆಂಬರ್ಸ್ ಇದ್ದಾರೆ. ಒಬ್ಬರಿಗೂ ಕೂಡ ಅವರ ಸ್ವಸಹಾಯ ಸಂಘದ ಪ್ರತಿನೇ ಇಲ್ಲ, ರಿಜಿಸ್ಟ್ರೇಷನ್ ಕಾಪಿ ಇರಬೇಕಲ್ಲ, ಒಬ್ರಿಗೂ ಕೂಡ ಅದರ ಪ್ರತಿ ಕೊಟ್ಟಿಲ್ಲ. ಅವ್ರು ಬರೀ ಸಹಿ ಮಾಡಿದ್ರು, ಇವ್ರು SKDRDPದವ್ರು ಸೈನ್ ಮಾಡಿಸ್ಕೊಂಡು ಅವ್ರ ಜೊತೆಗೆ ತೊಗೊಂಡು ಹೋಗ್ಬಿಟ್ರು. ಯಾಕೆ? ಈಗ ನಾವೊಂದು ಸಂಘ ಮಾಡಿರ್ತೀವಪ್ಪ, ನಾವೊಂದು ಸಂಘದ ಸದಸ್ಯ ನಾನು, ನನಗೆ ಅದರದ್ದು ಒಂದು ಮೂಲ ಪ್ರತಿ ಅಥವಾ ಜೆರಾಕ್ಸ್ ಪ್ರತಿ ನನ್ನ ಹತ್ರ ಇರಬೇಕಲ್ಲ, ನನಗೆ ಗೊತ್ತಿರಬೇಕು ನನ್ನ ಸಂಘದ ನೀತಿ ನಿಯಮಗಳೇನು ಅಂಥೇಳಿ. 50 ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು ಇರುವಂತಹ ಇವರೇನು ಹೇಳ್ತಾರೆ ಸಂಘಗಳು ಅಂಥೇಳಿ, ಒಬ್ಬರಿಗೂ ಕೂಡ ಅದರ ಮೂಲ ಪ್ರತಿ ಇಲ್ಲ. ಯಾಕೆ ಕೊಟ್ಟಿಲ್ಲ? ಎರಡನೇದ್ದು, SKDRDP ನಮ್ಮದು ಬಿಸ್ನೆಸ್ ಏನು ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಅಂದರೆ BC trust ಅಂತ ಹೇಳ್ತಾರೆ. ಸ್ವತಃ ಸುಮಾರು ಸರಿ ಹೇಳಿದ್ದಾರೆ, ನಮ್ಮದು BC agent, ನಾವು ಸಾಲ ಕೊಡೋದಿಲ್ಲ, ಬ್ಯಾಂಕ್ ಕೊಡ್ತದೆ ಅಂತ ಹೇಳ್ತಾರೆ.
ನಾವು ಸಾಲ ಕೊಟ್ಟಿಲ್ಲ, ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದು, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಹಾಗಿದ್ರೆ ಆ ಬ್ಯಾಂಕ್ ಜೊತೆಗೆ ಏನು ಒಡಂಬಡಿಕೆ ಆಗಿದೆ ಅದು ಹೇಳಬೇಕಲ್ಲ ಸಾರ್ವಜನಿಕವಾಗಿ, ಅಟ್ಲೀಸ್ಟ್ ಸದಸ್ಯರಿಗಾದರೂ ಹೇಳಬೇಕಲ್ಲ. ಇದುವರೆಗೂ ಕೂಡ ಸಂಘದ ಸದಸ್ಯರಿಗೆ ಏನು ಒಡಂಬಡಿಕೆ ಮಾಡಿಕೊಂಡಿದ್ದಾರೆ? ಯಾಕಂದರೆ ಬಡ್ಡಿ ಕೊಟ್ಟವರು SKDRDP ಅಲ್ಲ, ಬಡ್ಡಿ ಕಟ್ತಾ ಇರೋದು ಸಂಘ, ಸಂಘದ ಸದಸ್ಯರು. ಅವ್ರಿಗೆ ಎಷ್ಟು ಬಡ್ಡಿ, ಬ್ಯಾಂಕ್ ಯಾವುದು, ಕಮಿಷನ್ ಯಾರು ತಗೋತಾ ಇದ್ದಾರೆ ಏನು ಗೊತ್ತಿಲ್ಲ. ಅದೆಲ್ಲವೂ ಕೂಡ ಎದರಲ್ಲಿರ್ತದೆ, ಏನು ಅಗ್ರಿಮೆಂಟ್ ಕಾಪಿಯಲ್ಲಿ ಇರ್ತದೆ, ಬ್ಯಾಂಕಿನ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಇದುವರೆಗೂ ಕೂಡ ಅದರದ್ದು ಒಡಂಬಡಿಕೆ ಏನಾಗಿದೆ ಅನ್ನೋದನ್ನು ಯಾವೊಬ್ಬ ಸದಸ್ಯರಿಗೂ ಕೂಡ ಹೇಳಿಲ್ಲ. ಏನಿದರ ಅರ್ಥ? ಇದು ಪಾರದರ್ಶಕತೆನಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಪ್ರತಿ ವಾರ 52 ಲಕ್ಷ ಸದಸ್ಯರಿಂದ ಉಳಿತಾಯ ಹಣವನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ವಾರ 52 ಲಕ್ಷ ಜನರಿಂದ 10ರಿಂದ 20 ರೂಪಾಯಿ, ಕೆಲವೊಂದು ಕಡೆ 50 ರೂಪಾಯಿನೂ ಕೂಡ ತಗೊಳ್ತಾ ಇದ್ದಾರೆ ಉಳಿತಾಯ ಹಣ ಅಂತ ಹೇಳಿ. ಆ ಹಣ ಎಲ್ಲಿ ಜಮಾ ಮಾಡ್ತಾ ಇದ್ದಾರೆ? ನೀವು ಕ್ಯಾಲ್ಕುಲೇಟ್ ಮಾಡಿ. ಎವರೇಜ್ ಬರೀ ನಾನು 10 ರೂಪಾಯಿ ಇಟ್ಟರು ಕೂಡ 52 ಲಕ್ಷ ಇಂಟು 10 ರುಪೀಸ್ 5 ಕೋಟಿ 20 ಲಕ್ಷ ರೂಪಾಯಿ ವಾರಕ್ಕೆ ಬರೀ ಉಳಿತಾಯ ಹಣ. ವಾರಕ್ಕೆ ಉಳಿತಾಯ ಹಣ 5 ಕೋಟಿ 20 ಲಕ್ಷ ರೂಪಾಯಿ ಕಲೆಕ್ಟ್ ಆಗ್ತಾ ಇದೆ. ಈ ಬ್ಯಾಂಕ್ ಖಾತೆಯಲ್ಲಿ ಅದರದ್ದು ಮೆನ್ಷನ್ನೇ ಇಲ್ಲ. ಮತ್ತೆ ಎಲ್ಲಿ ತೊಗೊಂಡು ಹೋಗ್ತಾ ಇದ್ದೀರಿ ಅದು 5 ಕೋಟಿ 20 ಪ್ರತಿ ವಾರ? ತಿಂಗಳಿಗೆ 40 ಕೋಟಿ ಮೇಲೆ ಆಯಿತು, ಸಾರಿ 20 ಕೋಟಿ ಆಯಿತು. 5 4 20, 20 ಕೋಟಿ ಮೇಲೆ ಆಯಿತು. 20 ಕೋಟಿ 80 ಲಕ್ಷ ಆಯಿತು. ನಾನು ಬರೀ 10 ರೂಪಾಯಿ ಹೇಳಿದರೆ 20 ರೂಪಾಯಿ ಕಟ್ಟಿದವರು ಇದ್ದಾರೆ, 50 ರೂಪಾಯಿ ಕಟ್ಟೋರು ಇದ್ದಾರೆ. ಹಾಗಿದ್ರೆ ಒಂದು ತಿಂಗಳಿಗೆ 20 ಕೋಟಿ 80 ಲಕ್ಷ ರೂಪಾಯಿ ಎಲ್ಲಿ ಹೋಗ್ತಾ ಇದೆ? ಮತ್ತು ಕ್ಯಾಶ್ ರೂಪದಲ್ಲೇ ತಗೋತಾ ಇದ್ದಾರೆ, ಬ್ಲ್ಯಾಕ್ ಮನಿ ಅಲ್ವಾ ಹಾಗಿದ್ರೆ ಅದು? ಉಳಿತಾಯ ಹಣ ಕೊಡಿ, ಉಳಿತಾಯ ಹಣ ಕೊಡಿ ಅಂತ ಹೇಳಿ ಇವ್ರು ಕೊಡೋದೇ ಇಲ್ಲ. ಯಾವಾಗೂ 5 ವರ್ಷಕ್ಕೊಂದ್ಸರಿ ಸಿದ್ದರಾಮಯ್ಯನ ಕರೆಸಿದೆ, ಫಲಾನುಭವಿಗಳಿಗೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗ ಕೊಡಬೇಕು, 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಕೊಡೋದಲ್ಲ. ಇದುವರೆಗೂ ಕೂಡ ಇದು ಸಾರ್ವಜನಿಕ ವಂಚನೆ ಅಲ್ವಾ ಇದು? ಫಸ್ಟ್ ಆಫ್ ಆಲ್ ಕಾನೂನು ಪ್ರಕಾರ ಅವ್ರು ಹಂಗೆ ಉಳಿತಾಯ ಹಣ ಆ್ಯಸ್ ಅ ಟ್ರಸ್ಟ್ ಅವ್ರು ತಗೊಳ್ಳೋ ಹಾಗೇನೇ ಇಲ್ಲ. ತಗೊಂಡ್ರೆ ಉಳಿತಾಯ ಹಣ ಆ ಸಂಘದ ಅಕೌಂಟಲ್ಲಿ ಜಮೆ ಆಗಬೇಕು. SKDRDP ಅಲ್ಲ, SKDRDP it's an agent, ಅದು ಕಮಿಷನ್ ಏಜೆಂಟ್. ಅದು ಕಮಿಷನ್ ಏಜೆಂಟ್ ತನ್ನ ಅಕೌಂಟಲ್ಲಿ ಉಳಿತಾಯದ ಹಣ ಹಾಕೊಳ್ಳೋದಕ್ಕೆ ಬರೋದಿಲ್ಲ. ಇದು ನಿಯಮ ಬಾಹಿರ, against RBI guidelines. Insurance, group insurance ಮಾಡ್ತಿದ್ದೀವಿ ನಾವು. ಈಗ ಏನು ಈ ಪ್ರಶ್ನೆ ಬಂದಿದೆಯಲ್ಲ, ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ಶೂರೆನ್ಸ್ ಇವರಿಗೆ ನಾವು ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇದುವರೆಗೂ ಕೂಡ ಯಾರಿಗೂ ಕೂಡ ಒರಿಜಿನಲ್ ಬಾಂಡ್ ಕೊಟ್ಟಿಲ್ಲ. ನಾನು ಇನ್ಶೂರೆನ್ಸ್ ವಿಮೆ ಮಾಡ್ತೀನಿ ಅಂದರೆ ನನಗೆ ಒರಿಜಿನಲ್ ಬಾಂಡ್ ಬೇಕೋ ಬೇಡ? ಸುಮಾರು ಜನರಿಗೆ ಇನ್ಶೂರೆನ್ಸ್ ಬಾಂಡೇ ಕೊಟ್ಟಿಲ್ಲ, ಪಾಲಿಸಿ ನಂಬರ್ ಕೂಡ ಗೊತ್ತಿಲ್ಲ. ಯಾರು ಬುದ್ಧಿವಂತರಿದ್ದಾರೆ, ಯಾರ ಹತ್ರ ಪೆನ್ನು ಪೇಪರ್ ಇದೆ, ಜಗಳ ಮಾಡ್ತಾರೆ, ಅವ್ರಿಗಿಷ್ಟೇ ಬಾಂಡ್ ಕೊಟ್ಟಿದ್ದಾರೆ, ಉಳಿದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇವರು. ಗ್ರೂಪ್ ಇನ್ಶೂರೆನ್ಸ್ ಆದಾಗ ನೋಡಿ, ಒಂದು ಸಂಘ ಮಂಡ್ಯದಲ್ಲಿ ಕಿರ್ಗಾವಲ್ನಲ್ಲಿ ಒಂದು ಸಂಘ ಇದೆ. ಆ ಸಂಘದ ಸದಸ್ಯರಲ್ಲಿನೇ ಗ್ರೂಪ್ ಇನ್ಶೂರೆನ್ಸದ್ದು ಅದರಲ್ಲಿ SBIನಲ್ಲಿದೆ, ಬಾಂಡ್ ಪೇಪರ್ನಲ್ಲಿನೇ ಇದೆ. ಏನಂತ ಹೇಳಿದರೆ ಗ್ರೂಪ್ ಮಾಸ್ಟರ್ ಅಂತ ಒಬ್ಬರು ಮಾಡ್ತಾರೆ. ಗ್ರೂಪ್ ಇನ್ಶೂರೆನ್ಸ್ ಹೇಳಿದರೆ ಅದೇ ಗುಂಪಿನ ಗ್ರೂಪ್ ಮಾಸ್ಟರ್ ಅಂತ ಮಾಡ್ತಾರೆ. ಇವರೇನು ನಮೂದು ಮಾಡಿದರಲ್ಲಿ ಗ್ರೂಪ್ ಮಾಸ್ಟರ್ನಲ್ಲಿ SKDRDP ಅಂತ ಹಾಕ್ಕೊಂಡಿದ್ದಾರೆ. SKDRDP ಯಾರು ಇದರಲ್ಲಿ? ವಂಚನೆ ಅಲ್ವಾ ಇದು? ಹಿಂಗಾಗಿ ಏನಾಗುತ್ತೆ, ಏನೇ ಇದು ದುಡ್ಡು ಕ್ಲೇಮ್ ಆದರೂ ಫಸ್ಟ್ ಅವ್ರ ಕಡೆ ಹೋಗುತ್ತೆ.
ಫಲಾನುಭವಿಗಳ ಗಮನಕ್ಕೆ ಬರುವುದಿಲ್ಲ. ಯಾಕೆ SKDRDPದವ್ರು ಗ್ರೂಪ್ ಮಾಸ್ಟರ್ ಆಗ್ತಾರೆ? ಅವ್ರ ಗ್ರೂಪಿನ ಸದಸ್ಯರೇ ಎಲ್ಲ ಅವರು SKDRDP ಯೋಜನಾಧಿಕಾರಿಗಳು. ಗ್ರೂಪ್ ಸದಸ್ಯರು 10 ಜನ, ಆ ಊರಿನ ಕಿರ್ಗಾವಲ್ ಗ್ರಾಮದ ಒಂದು 10 ಜನ ಇರ್ತಾರಪ್ಪ, ಅದರಲ್ಲಿ ಗ್ರೂಪ್ ಮಾಸ್ಟರ್ ಮಾಡಬೇಕಿತ್ತು, ಮಾಡಲೇ ಇಲ್ಲ. ದಾಖಲೆ ಇದೆ ನನ್ನ ಹತ್ರ, ಯಾರಿಗೆ ಬೇಕಿದ್ದರೆ ನಾನು ಕಳಿಸ್ಕೊಡ್ತೇನೆ, ಅಧ್ಯಕ್ಷರಿಗೆ ಕಳಿಸ್ಕೊಟ್ಟಿರ್ತೇನೆ, ತಾವು ನೋಡ್ಬೋದು. Group master SKDRDP SBI life ಇನ್ಶೂರೆನ್ಸ್ನಲ್ಲಿನೇ ಹಾಕಿದ್ದಾರೆ ಇವರು. ಹಗರಣ ಅಲ್ವಾ ಇದು? ವಂಚನೆ ಅಲ್ವಾ ಇದು? ಹೌದು, ಗ್ರೂಪ್ ಮಾಸ್ಟರ್ ಅಲ್ಲಿ ಈಗ ಇವರೇ ಹೇಳ್ತಾ ಇದ್ದಾರೆ ನಾವು ಸ್ವಸಹಾಯ ಗುಂಪು ಅಂತ, ನಾವು CC ಖಾತೆ ಓಪನ್ ಮಾಡಿದ್ದೀವಿ ಅಂಥೇಳಿ. ಆ ಗುಂಪಿನ ಸದಸ್ಯರನ್ನೇ ಒಬ್ಬ ಗ್ರೂಪ್ ಮಾಸ್ಟರ್ ಅಂತ ಮಾಡಬೇಕಾಗತ್ತೆ. ನಾನು ಆಗೋಕ್ಕಾಗಲ್ಲ, ನೀವು ಆಗೋಕ್ಕಾಗಲ್ಲ, ಔಟ್ಸೈಡರ್ ಆಗೋಕ್ಕಾಗಲ್ಲ. ಈಗ ಒಂದು ಗಾರ್ಮೆಂಟ್ ಗ್ರೂಪ್ ಇನ್ಶೂರೆನ್ಸ್ ಎಲ್ಲಿ ಮಾಡ್ತಾರೆ? ಆ್ಯಕ್ಚುಲಿ ಗ್ರೂಪ್ ಇನ್ಶೂರೆನ್ಸ್ ಮಾಡೋದು ಕೂಡ ತಪ್ಪು. ಒಂದು ಫ್ಯಾಕ್ಟ್ರಿ ಇತ್ತಂತ ಹೇಳಿದರೆ, ಒಂದು ಕಾಮನ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಥವಾ ಫ್ಯಾಮಿಲಿ ಇತ್ತಂತ ಹೇಳಿದರೆ ಗ್ರೂಪ್ ಇನ್ಶೂರೆನ್ಸ್ ಮಾಡಬೇಕು. ಇದರಲ್ಲಿ ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಎಲ್ಲರೂ ಇದ್ದಾರೆ. ಇಲ್ಲಿ ಗ್ರೂಪ್ ಇನ್ಶೂರೆನ್ಸ್ ಬರೋದು, ಒಬ್ಬೊಬ್ಬರ ಆರ್ಥಿಕ ಚಟುವಟಿಕೆ ಬೇರೆ ಬೇರೆ ಇರ್ತದೆ, ಗ್ರೂಪ್ ಇನ್ಶೂರೆನ್ಸ್ ಮಾಡೋಕ್ಕೆ ಬರೋದಿಲ್ಲ. ಆನಂತರ ಗ್ರೂಪ್ ಇನ್ಶೂರೆನ್ಸ್ ಮಾಡಿದ್ರಲ್ಲ, ನಾನು ಅದು ಕಾರಣನೂ ಕೂಡ ಹೇಳ್ತಾ ಇದ್ದೀನಿ. ಇವ್ರು ಯಾಕೆ SKDRDP group master ಆಗ್ತಾ ಇದ್ದಾರೆ ಅಂತ ಹೇಳಿದರೆ, ನೀವು ವೆಬ್ಸೈಟೇ ತೆಗೆದು ನೋಡಿ, SBI life ಇನ್ಶೂರೆನ್ಸದ್ದು ಸ್ಟಾರ್ಟಿಂಗ್ 40% ಕಮಿಷನ್ ಬರ್ತಾ ಇದೆ ಅವರಿಗೆ, 40% ಕಮಿಷನ್. ಅದು ಗ್ರೂಪ್ ಸದಸ್ಯರಿಗೆ ಹೋಗ್ಬೇಕಲ್ಲ, ಏನಿಲ್ಲ, SKDRDPದವ್ರು ಹೊಡ್ಕೋತಾ ಇದ್ದಾರೆ ಅದನ್ನ.
ಆದ ನಂತರ ನಾವು ಕೂಡ ಮಾಧ್ಯಮದವರಾಗಿ ಒಂದಷ್ಟು ವಿಚಾರಗಳನ್ನ ಕೇಳ್ಪಟ್ವಿ. ಆದ್ರೆ ಅವರು ಯಾವುದು ಕೂಡ ಸುದ್ದಿ ಇಲ್ಲ, ಅವ್ರದ್ದು
ಹ್ಞೂ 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 ಸರ್, ಅದು ದಾಖಲೆ ಇದೆಯಲ್ಲ, ಯಾರು ಕೊಟ್ಟಿದ್ದು ಸರ್ ಅದು ದಾಖಲೆನ?
ಎಲ್ಲ ಝೀರೋ. ನಾವು ಅಲ್ಲಿ ಈಗ ಈಗ ಸುದ್ದಿ ಬಂತು, ಸುದ್ದಿ ಬಂದಾಗ ನಾವು
ಅಲ್ಲ ಹೌದು, ಬಟ್ ಅದು ಬ್ಯಾಂಕಿಂದ ಇಶ್ಯೂ ಆಗಿದ್ದ
ಸಂಘದವ್ರ ಹತ್ರ ತಗೊಂಡಿರೋದು ನಾವು.
ಸರ್.
ಸರ್, ಈಗ ನೀವು ಪ್ರಶ್ನೆ ಮಾಡ್ತಾ ಇರೋದು ಧರ್ಮಸ್ಥಳ ಸಂಘನ, ನಾವು ಧರ್ಮಸ್ಥಳ ಸಂಘದವ್ರನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ.
ಏನು ಯಾರು ಇಲ್ಲ ಇಲ್ಲ ನೋಡಿ ಸರ್, ಅಲ್ಲ ನಿಮ್ಗೆ ಅಲ್ಲಿನೇ ನಿಮಗೆ ಕನ್ಫ್ಯೂಷನ್ ಇದೆ, ನಿಮಗೆ ಕ್ಲಿಯರಿಟಿ ಇಲ್ಲ ನಿಮಗೆ.
ಕೇಳಿ ನಿಮ್ಮ ಸಂಘನೇ ಸರ್,
ಧರ್ಮಸ್ಥಳ ಸಂಘ ಅಂದರೆ SKDRDPನ ಸ್ವಸಹಾಯ ಗುಂಪ ಹೇಳ್ಬಿಡಿ.
ಸ್ವಸಹಾಯ ಗುಂಪು
ಸ್ವಸಹಾಯ ಗುಂಪು ಧರ್ಮಸ್ಥಳಕ್ಕೂ ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಮೋಸ ಆಗಿದ್ದೇ ಅಲ್ಲಿ,
ಮೋಸ ಆಗಿದೆ ಅಲ್ಲಿ ಅಂತ ಅದು ಇಂಟರ್ನಲ್ ವಿಚಾರ. ಅದು ನೀವು
ಇಂಟರ್ನಲ್ ಅಲ್ಲ ಸರ್, ಸಾರ್ವಜನಿಕ ವಿಚಾರ ಇದು,
ಸಾಲ ಕೊಟ್ಟಿರೋ ವಿಚಾರನೆ. ನಮ್ಗೆ ಬೇಕಾಗಿರೋದು ಮಹಾಲಕ್ಷ್ಮಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು.
ಸಾರ್ವಜನಿಕ ವಿಚಾರ ಇದು. ಹೌದು.
ನೀವ್ ಹೇಳ್ತಾ ಇರೋದು ಆರೋಪ ಮಾಡ್ತಾ ಏನಿದೆ, ಧರ್ಮಸ್ಥಳ ಸಂಘದ ಸಾಲ ತೀರ್ತಿರ್ಲಿಲ್ಲ, ಕಂತು ಬಾಕಿ ಇತ್ತು, ಕಿರ್ಚ್ಕೊಳ್ಬಿಟ್ರು, ಸತ್ರು ಅಂತ.
ಹ್ಞೂ
ಈಗ ಅದೇ ಸಂಘದವ್ರು ದಾಖಲಾತಿ ಕೊಟ್ಟವ್ರೆ
ಏನಂತಿದೆ ಅದು ಬ್ಯಾಂಕಿಂದ? ಅದು ಸಂಘದಕ್ಕೂ ನಮಗೆ ಬೇಡ ಸರ್.
ಸರ್, ಸಂಘದವ್ರು ಕೊಟ್ಟಿರೋದು ಸರ್. ಸಂಘದ ದಾಖಲಾತಿ ಹೆಂಗ್ ಹೇಳ್ತೀರಿ ನೀವು?
CC account ಹೌದು.
ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಅಲ್ಲದೆ ಬೇರೆ ಏನು ಮಾಡೋದಿಲ್ಲ.
ವೀರೇಂದ್ರ ಹೆಗ್ಡೆ ಬೇಡ ಇಲ್ಲಿ ನಮ್ಗೆ.
ಹಾಂ, ಮತ್ತೆ ಯಾಕೆ ಬೇಡ?
ಯಾಕೆ ಅಂದ್ರೆ ಇದು ಸಂಘ.
ಸಂಘದ ಫೌಂಡರ್ ಯಾರು ಹಂಗಿದ್ರೆ? ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಸಾಲಕ್ಕೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಅಂತ ಇರೋದು ಬೇಡವಾ?
ಸಾಲ ಅದರದ್ದು ರೇಟ್ ಆಫ್ ಇಂಟ್ರೆಸ್ಟ್ ಡಿಸೈಡ್ ಮಾಡೋದು ಬ್ಯಾಂಕ್ ಡಿಸೈಡ್ ಮಾಡಬೇಕು. ಪ್ರತಿ ಬ್ಯಾಂಕಿಗೂ ಕೂಡ ಒಂದೊಂದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಕರ್ನಾಟಕ ಬ್ಯಾಂಕಿಗೆ, SBIಗೆ, ಆ ನಂತರ ಗ್ರಾಮೀಣ ಬ್ಯಾಂಕಿಗೆ, ಎಲ್ಲದಕ್ಕೂ ಬ್ಯಾಂಕ್ ಆಫ್ ಬರೋಡಾಗೆ ಒಂದೊಂದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಬ್ಯಾಂಕ್ ಡಿಸೈಡ್ ಮಾಡಬೇಕು. ಮತ್ತು ನೀವು ಹೇಳಿದ್ರಲ್ಲ ಕಂತು ಅಂತ, ಕಂತಿನ ಅವಧಿನೂ ಕೂಡ ಬ್ಯಾಂಕ್ ಡಿಸೈಡ್ ಮಾಡುತ್ತೆ, ಏಜೆಂಟ್ ಅಲ್ಲ, BC agent ಅಲ್ಲ. ಇನ್ನೊಂದು ತಮ್ಮ ಗಮನಕ್ಕೆ, ನೀವು ತುಂಬ ಒಳ್ಳೆಯ ಮಾತು ಹೇಳಿದ್ದೀರಿ. ಯಾವುದು ಧರ್ಮಸ್ಥಳ ಸಂಘ ಅಂದರೆ ಯಾವುದು ಅಂದರೆ ಸ್ವಸಹಾಯ ಸಂಘ ಅಂತ ಹೇಳ್ತಾರೆ ನೀವು. ಇಲ್ಲಿ ಧರ್ಮಸ್ಥಳದ ಸಂಘ ಅಂದರೆ SKDRDP ಒಂದೇ. ಸ್ವಸಹಾಯ ಸಂಘಗಳು ಇಡೀ ದೇಶಾದ್ಯಂತ ಇದೆ, ಬರೀ ಧರ್ಮಸ್ಥಳದ್ದು ಸರ್ ಪೂರ್ತಿ.
ಅವ್ರಿಗೆ SKDRDP ಅಂತ ಹೇಳಿದ್ರು, ಧರ್ಮಸ್ಥಳ ಸಂಘ ಅಂತ ಹೇಳಿದ್ರು ಅಂತ ಕೇಳಿ ಅವ್ರನ್ನೇ.
ಸರ್ ಅವ್ರಿಗೆ ಅವ್ರು ಎಷ್ಟು ಓದಿದಾರೆ ಕೇಳಿ, ಮಹಾಲಕ್ಷ್ಮಿ ಎಷ್ಟು ಓದಿದಾರೆ ಕೇಳಿ. ಪ್ರತಿ ವಾರ ಸಂಘದ 52 ಲಕ್ಷ ಸದಸ್ಯರಿಂದ ಸರಾಸರಿ ಒಬ್ಬೊಬ್ಬರು 4,000 ಕೊಡ್ತಾರೆ, 5,000 ಕೊಡ್ತಾರೆ, 1,000 ಕೊಡ್ತಾರೆ. ಬರೀ 2,000 ಅಂತ ಹಿಡಿದ್ರೆ ಒಂದು ವಾರಕ್ಕೆ 10,000 ಕೋಟಿ ರೂಪಾಯಿ ಆಗುತ್ತೆ. Turn over transaction, not turn over, transaction ಆಗುತ್ತೆ. ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನಲ್ಲಾಗಲಿ ಅಥವಾ ಬ್ಯಾಂಕ್ ಅಕೌಂಟಿಗೆ ಹಾಕ್ಸೋದಿಲ್ಲ. ನೀವು ಎದರಿಂದ ಕಟ್ಟಿದ್ರಿ?
ಲಾಭಾಂಶ ಅಂತ ಹೇಳಿ ಎಲ್ಲಾನು ಚೆಕ್ ವಿತರಣೆ ಮಾಡಿದ್ದಾರೆ.
ಆಫೀಸಲ್ಲಿ ತಗೋತಾರ ತಾನೆ, ಬ್ಯಾಂಕಲ್ಲಿ ಯಾಕೆ ಕಟ್ಟೋದಿಲ್ಲ? ಇಲ್ಲೇ ಇದಾರೆ ಕೇಳ್ರಿ. 52 ಲಕ್ಷ ಜನರಿಂದ ಸರಾಸರಿ 2,000 ರೂಪಾಯಿ ತೊಗೊಂಡ್ರು ಕೂಡ 10,000 ಕೋಟಿ ಪ್ರತಿ ವಾರ ಆಗುತ್ತೆ. ಇವರು ಕೊಡ್ತಾರೆ ಮಾಸಿಕ ವರದಿ. ಹಾಗಿದ್ರೆ ಆ ಒಂದು ತಿಂಗಳಿನ ಬಡ್ಡಿ ಯಾರು ತಿಂತಾ ಇದ್ದಾರೆ? 10,000 ಕೋಟಿ ವಾರಕ್ಕೆ ತಿಂಗಳಿಗೆ ಎಷ್ಟಾಯಿತು? ಅದರ ವರದಿ ಈ CC account bank ಸ್ಟೇಟ್ಮೆಂಟಲ್ಲಿ ಬರಬೇಕಲ್ಲ, ಯಾಕೆ ಬರ್ತಾ ಇಲ್ಲ? ಆನಂತರ ಭಾಳ ಮುಖ್ಯವಾಗಿ ಇನ್ನೊಂದು ಕೆರೆ ಯೋಜನೆ ಅಂತ ಹೇಳ್ತಾರೆ. ಅದನ್ನು ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಮೊದಲನೇ ಬಾರಿಗೆ ಆ ದಾಖಲೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಅವರು ವೆಬ್ಸೈಟಲ್ಲಿ ಹಾಕ್ಕೊಂಡಿದ್ದಾರೆ, ಎಲ್ಲ ಕಡೆಯೂ ಕೂಡ ಹೇಳ್ತಾರೆ ಕೆರೆಯನ್ನು ಶುದ್ಧೀಕರಣ ಮಾಡಬೇಕು ಅಂತೇಳಿ. ಇವ್ರು ಹೇಳೋದು ಪ್ರಚಾರ ತಗೊಳ್ಳೋದೇನು, ನಾವು ದಾನ ಮಾಡ್ತಾ ಇದ್ದೀವಿ, ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂಥೇಳಿ. ನಿಮ್ಮ ಮುಂದೆ ನಾನು ಒಂದು RTI, T Jayant ಅವರು ಒಂದು RTI ಹಾಕಿದರು. ಅದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆರವರ ಸಹಭಾಗಿತ್ವದಿಂದ ಅನುಷ್ಠಾನಗೊಳಿಸಲಾದ ಕೆರೆ ಸಂಜೀವಿನಿ ಯೋಜನೆಯಡಿಯಲ್ಲಿ ಕೆರೆಗಳ ಹೂಳೆತ್ತುವ ಕಾಮಗಾರಿಗೆ ಸಂಬಂಧಿಸಿದಂತೆ 2018-19ರಿಂದ 22ರ ಸಾಲಿನವರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರೆಗೆ ಎಷ್ಟು 684.62 ಲಕ್ಷಗಳನ್ನು ಪಾವತಿಸಲಾಗಿದೆ. ಇವರು ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದವರು ಸರ್ಕಾರದಿಂದ ಇಷ್ಟು 6 ಕೋಟಿ 82 ಲಕ್ಷ ದುಡ್ಡು ಹಾಕಿಸ್ಕೊಂಡಿದ್ದಾರೆ. ಇದೇ ರೀತಿ ಮಧ್ಯವರ್ಜನ ಶಿಬಿರ ನಾವು ಧರ್ಮಸ್ಥಳದಿಂದ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ದುಡ್ಡು ಹಾಕಿಸ್ಕೋತಾರೆ.
ಆನಂತರ ಕೌಶಲ್ಯ ಅಭಿವೃದ್ಧಿ, ಅದಕ್ಕೂ ಕೂಡ ದುಡ್ಡು ಹಾಕಿಸ್ಕೋತಾ ಇದ್ದಾರೆ. ಇದರಿಂದ ಒಂದು ಪ್ರತಿಕೂಲ ಪರಿಣಾಮ, ಪ್ರತಿ ಕೆರೆಗೂ ಕೂಡ ನೀರು ಬಳಕೆದಾರರ ಸಂಘಗಳಂತ ಇರ್ತದೆ. ನೀರು ಬಳಕೆದಾರರ ಸಂಘ ಆ್ಯಕ್ಚುಲಿ ಅವ್ರಿಗೆ ಹಾಕಬೇಕು. ಅದನ್ನು ಅವ್ರಿಗೆ ಹಾಕಿದರೆ ಆ ಸಂಘಗಳು ಕೂಡ ಗಟ್ಟಿ ಆಗ್ತವೆ. ಇವ್ರು ಹಂಗೆ ಮಾಡ್ತಾ ಇಲ್ಲ. ಆ ಕೆರೆ ನೀರು ಬಳಕೆದಾರರ ಸಂಘದ ಬರುವಂಥ ದುಡ್ಡನ್ನು ಇವ್ರು ಹಾಕಿಸ್ಕೋತಾ ಇದ್ದಾರೆ. SKD ನಾನು ಹೇಳೋದಲ್ಲ, ಇದನ್ನೇ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದು. ಇದರಲ್ಲಿ ಗ್ರಾಮೀಣ ಅಭಿವೃದ್ಧಿ ಏನು ಬಂತು? He is working as a ಒಬ್ಬ ಗುತ್ತಿಗೆದಾರರ ಥರ ಕೆಲಸ ಮಾಡ್ತಾ ಇದ್ದಾರೆ ಅವರು. ಟೆಂಡರ್ ತಗೋತಾರೆ, ಮಾಡ್ತಾರೆ. ಸ್ಥಳೀಯ ಸಂಘಟನೆಗಳು ಬೆಳೆಯೋದಕ್ಕೆ ಅವಕಾಶ ಎಲ್ಲಿದೆ ಇಲ್ಲಿ? ನರೇಂದ್ರ ಸ್ವಾಮಿ ಅವರು ಫಸ್ಟ್ ಟೈಮ್ ಮಾತಾಡಿದ್ರು. ಹಿಂಗಾಗಿ ಎಲ್ಲರಿಗೂ ಕೂಡ ಇದು ಏನಾಗ್ತಾ ಇದ್ರೆ ಕಣ್ಣು ತೆರೆಸ್ದಂಗೆ ಆಗಿದೆ. ಇಲ್ಲ ಅಂತಂದ್ರೆ ಇದು ಕೂಡ one of the other cases ಅಂತ ಮುಚ್ಚೋಗ್ಬಿಡ್ತಾ ಇತ್ತು. ಎಲ್ಲ ಆಟದ ನಡಿಬೇಕಾದ್ರೆ ಸಂಘದ ಸದಸ್ಯರುಗಳನ್ನ ಹೋರಾಟಗಾರರ ವಿರುದ್ಧ ಎತ್ತಿ ಕಟ್ಟಿದ್ರು. ಅವಾಗ ಆ ಸಂಘದ ಸದಸ್ಯರೇ ತಿರುಗಿ ಬಿದ್ದರು, ನಾವು ಸೌಜನ್ಯ ಪರವಾಗಿರ್ತೀವಿ, ನಮ್ಮನ್ನು ಬಳಸ್ಕೋಬೇಡಿ ಅಂಥೇಳಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಮಲೆನಾಡಿನಲ್ಲಿ ತಿರುಗಿ ಬಿದ್ದರು. ಹಿಂಗಾಗಿ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಾವು ಕೆಲವೊಬ್ಬರು ಸ್ನೇಹಿತರು ಆಗ್ರಹ ಮಾಡ್ತಿದ್ರು, ಸರ್ಕಾರ 50 ಲಕ್ಷ ಕೊಡಬೇಕು ಅಂತ. ಸರ್ಕಾರ ಕೊಡೋ ಅವಶ್ಯಕತೆ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಸ್ವತಃ ಶ್ರೀ ವೀರೇಂದ್ರ ಹೆಗ್ಗಡೆ ಅವರೇ ಇದಕ್ಕೆ ಪರಿಹಾರವನ್ನು ಕೊಡಬೇಕಾಗತ್ತೆ. ಇಷ್ಟೊಂದು ಆತ್ಮಹತ್ಯೆಗಳಾಗ್ತಾ ಇದೆ, ಇದು ಒಂದೇದ್ದಲ್ಲ, ರಾಜ್ಯಾದ್ಯಂತ ಆತ್ಮಹತ್ಯೆ ಆಗ್ತಾ ಇದೆ. ಈ ಪ್ರಕರಣ ಮಾಧ್ಯಮದವರು ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಒಂದೇ ಒಂದು ಮಾತು ಕೂಡ ಆಡ್ತಾ ಇಲ್ಲ. ಬರೀ ಧರ್ಮಾಧಿಕಾರಿಗಳಲ್ಲ, ರಾಜ್ಯಸಭಾ ಸದಸ್ಯರವರು. ಗ್ರಾಮೀಣಾಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿನೇ ಅವ್ರಿಗೆ ರಾಜ್ಯಸಭಾ ಸದಸ್ಯರನ್ನು ಮಾಡಿದ್ದಾರೆ. ಮಾತಾಡಬೇಕಲ್ಲ, ಒಂದಾದರೂ ಕೂಡ ಏನೋ ಸಹಾನುಭೂತಿ ಮಾತನ್ನ ಇದುವರೆಗೂ ಕೂಡ ಮಾತಾಡಿಲ್ಲ. 70 ಕೇಸ್ ಫೈಲ್ ಆಗಿದೆ ಸರ್. 70 ಪ್ರಕರಣ ಪೊಲೀಸರೇ ತಗೊಳ್ಳಲ್ಲ, ಪೊಲೀಸರು ತಗೊಳ್ಳಲ್ಲ ಸರ್. ಈಗ 70 ಪ್ರಕರಣಗಳನ್ನು ಅವ್ರ ಮೇಲೆ ಹಾಕಿದೆ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ 70 ಕೇಸ್ಗಳನ್ನು ಹಾಕಿದೆ, ಎಲ್ಲದಕ್ಕೂ NC ಕೊಟ್ಟಿದ್ದಾರೆ.
ಹೇಳುವಂಥದ್ದು ಎಲ್ಲ ಊರು ಹೇಳುವಂಥದ್ದು ಅವ್ರ ಮೇಲೆ, ಆದರೆ ಎಲ್ಲಿಯೂ ಕೂಡ ಕೇಸ್ ದಾಖಲಾಗುವುದಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಏನು ಸಮಾಜದಲ್ಲಿ ಅನ್ಯಾಯ ಆಗ್ತಿದೆ, ನ್ಯಾಯಾಂಗದಿಂದ ಇರ್ಬೋದು, ಕಾರ್ಯಾಂಗದಿಂದ ಇರ್ಬೋದು, ರಾಜಕೀಯದಿಂದ ಇರ್ಬೋದು, ಎಲ್ಲವನ್ನು ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಇವ್ರು ಯಾರಪ್ಪ ಇಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ಅದನ್ನು ತರುವಂಥದ್ದು ನಾವು.
ಆದರೆ ಈ ದಾಖಲೆ ಏನು ಕೊಟ್ಟಿದ್ದಾರಲ್ಲ ಈಗ, ಇದು ಒಂದು ಪ್ರಿಂಟೌಟ್ ಇಷ್ಟೇ. ಮೇಲೆ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದಿದ್ದಾರೆ. ಅವಶ್ಯಕತೆ ಏನಿದು? ಇವರೇ ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಏನು ಬರೆದಿದ್ದಾರೆ? ಇದು ಜೈನರ ಆಸ್ತಿ, ಇದು ದೇವಸ್ಥಾನ ಅಲ್ಲ, ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡುವ ಹಕ್ಕು ಇಲ್ಲ, ಇದು ಹಿಂದೂಗಳ ಧಾರ್ಮಿಕ ಸಂಸ್ಥೆ ಅಲ್ಲ ಅಂತ ಬರೆದು ಕೊಟ್ಟಲ್ಲ. ಪ್ರಿಂಟೌಟ್ ಮೇಲ್ಗಡೆ ಏನು ಬರೀತಾರೆ? ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೀತಾರೆ. ಹೌದಾ? ಈ ದಾಖಲೆಗೆ ಒಂದು ಸೀಲ್ ಇಲ್ಲ, ಬ್ಯಾಂಕಿನ ಸಿಗ್ನೇಚರ್ ಇಲ್ಲ.
ಇದು ದೊಡ್ಡ ಫ್ರಾಡ್ ಇದು. It is the biggest fraud, it is a fraud document ಅಂತ ನಾನು ಹೇಳ್ತಾ ಇದ್ದೀನಿ. It's a fraud, ನಕಲಿ ಖೊಟ್ಟಿ ದಾಖಲೆ ಇದು. ಬ್ಯಾಂಕಿಂದ ಸಾಲ ಕೊಟ್ಟರೆ ಬ್ಯಾಂಕಿನ CC ಅಕೌಂಟೇ ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕು. ಬ್ಯಾಂಕ್ ಸ್ಟೇಟ್ಮೆಂಟಿಗೆ ಬ್ಯಾಂಕ್ ಮ್ಯಾನೇಜರ್ ಸೀಲು, ಬ್ಯಾಂಕಿನ ಮ್ಯಾನೇಜರ್ ಸಹಿ ಇರಬೇಕು. ಇಂಥದನ್ನು ಕೊಟ್ಟು ಮಂಜುನಾಥ ನಮ ಅಂತ ಹೇಳಿ ಬಿಟ್ಬಿಡೋದಿಷ್ಟೇ. ಬ್ಯಾಂಕ್ ಹೇಳಿ ನಮಗೆ, ಇವರೇನೋ ಒಂದು ಚೀಟಿಯಲ್ಲಿ ನೋಟ್ಬುಕ್ನಲ್ಲಿ ಬರೆದಿದ್ದನ್ನ ಪ್ರಿಂಟರ್ನಲ್ಲಿ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿ ಕೊಟ್ಟಿದ್ದಾರೆ ಇಷ್ಟೇ. ಇದು ಬ್ಯಾಂಕ್ ಸೀಲ್ ಅಂಡ್ ಸಿಗ್ನೇಚರ್ ಇಲ್ಲಿ ಹೇಳಿದ್ರೆ ಇದಕ್ಕೆ ಯಾವುದೇ ವ್ಯಾಲಿಡಿಟಿ ಇಲ್ಲ.